ಗಂಟೆ ಈಗ ಹನ್ನೆರಡು ಆಗಿದೆ, ಹಾಗೆ ಲೇಟ್ ಆಯಿತು ಕೂಡ. ಅಡುಗೆ ಮನೆಗೆ ಹೋಗೋಣ, ಹಾಗೆ ಅಡುಗೆ ಶುರು ಮಾಡೋಣ.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ನನ್ನ ಅಡುಗೆಯನ್ನು ನಿಮ್ಮ ಜೊತೆ ನಾನು ಹಂಚ್ಕೋತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲೇ ನಾನು ಹೇಳಿದ್ದೆ ಹಲಸಿನಕಾಯಿ ಸಾಂಬಾರನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಅಂತ. ಅಂಗಡಿಗೆ ಹೋಗಿ ಹಲಸಿನಕಾಯಿ ಹುಡ್ಕೊಂಡು ತರೋಷ್ಟರಲ್ಲಿ ಇಷ್ಟು ಲೇಟ್ ಆಯಿತು. ಅಡುಗೆಯನ್ನು ಶುರು ಮಾಡೋಣ. ಹಾಗೆ ಅಡುಗೆ ಮನೆಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇವತ್ತು ನಾನು ಹಲಸಿನಕಾಯಿ ಮಾಡ್ತಾ ಇದ್ದೀನಿ.
ಸಾಂಬಾರನ್ನು
ಹಾಗೆ ಸೌತೆಕಾಯಿ ಹಸಿ ಅಂತ. ಸೌತೆಕಾಯಿ ಹಸಿ ಅನ್ನೋ ಹೆಸರನ್ನ ಬಹುಶಃ ಕೆಲವಷ್ಟು ಜನ ಕೇಳಿಲ್ಲದೆ ಇರ್ಬೋದು. ಇದು ಸಿರ್ಸಿ ಕಡೆ ನನ್ನೂರಲ್ಲಿ ಮಾಡೋ ಒಂದು ಸ್ಪೆಷಲ್ ಅಡುಗೆ ಕೂಡ. ಹಲಸಿನಕಾಯಿ ಸಾಂಬಾರು ಕೂಡ ಎಲ್ಲ ಕಡೆ ಮಾಡಲ್ಲ. ಇದು ತುಂಬ ಅಂಟಂಟಾಗಿರೋದ್ರಿಂದ ಇದು ಇದನ್ನ ಕೊರೆಯೋಕೆ ಸ್ವಲ್ಪ ಕಷ್ಟ ಇರುತ್ತೆ.
ಇರೋದ್ರಿಂದ
ಹಾಗಾಗಿ ಕೆಲವು ಕಡೆ ಮಾಡ್ತಾರೆ, ಕೆಲವರು ಇದನ್ನು ಮಾಡೋದಿಲ್ಲ ಸಾಮಾನ್ಯವಾಗಿ.
ಕೆಲವು ಸಾಮಾನ್ಯವಾಗಿ ಸಾಂಬಾರು, ಹಾಗೆ ಸೌತೆಕಾಯಿ ಹಸಿ,
ಒಂದು ಹಲಸಿನಕಾಯಿ ಸಾಂಬಾರು, ಹಾಗೆ ಆಮೇಲೆ
ಕ್ಯಾರೆಟಿನ ಒಂದು ಕುಸು ಮಾಡ್ತಾ ಇದ್ದೀನಿ.
ಕುಸುಂಬರಿಯನ್ನು ಕೂಡ ಮಾಡ್ತಾ ಇದ್ದೀನಿ.
ಕ್ಯಾರೆಟ್
ಕ್ಯಾರೆಟು ಹಾಗೆ ಮೊಳಕೆ ಕಾಳು ಸೇರಿಸಿ ಕುಸುಂಬರಿಯನ್ನು ಮಾಡ್ತಾ ಇದ್ದೀನಿ.
ಒಂದು ಕುಸು.
ಇವತ್ತಿನ ಅಡುಗೆ ಇದು.
ಮೊದಲು ಬೇಳೆ
ಹಾಗೂ ಅಕ್ಕಿಯನ್ನು ಆಡ್ಕೊಂಡು ಹಾಗೆ ತರಕಾರಿಯನ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಳೆಯನ್ನ ಆಡ್ಕೊಳ್ಳುವಾಗ ನಿಮ್ಮ ಮನೆ ಜನರ ಅಂದಾಜಿಗೆ ಆಡ್ಕೊಳ್ಳಿ. ದಿವಸ ನೀವು ನಿಮ್ಮ ಮನೆ ಜನ ಎಷ್ಟಿದ್ದಾರೆ ಅನ್ನೋ ಒಂದು ಅಳತೆಯನ್ನ ನೀವು ಮಾಡ್ತೀರಲ್ಲ, ಅದೇ ತರ ನೀವು ಆ ಬೇಳೆಯನ್ನ ಹಾಕೊಳ್ಳಿ. ಹಲಸಿನಕಾಯಿ ಸ್ವಲ್ಪ ಗಟ್ಟಿ ಇರೋದ್ರಿಂದ
ಇದು ಸ್ವಲ್ಪ ಮೇಣ ಕೂಡ ಇರುತ್ತೆ.
ಹಾಗಾಗಿ ಅಕ್ಕಿಗೆ ಮೊದಲು ನಾವು ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದನ್ನ ಹೀಗೆ ಹಚ್ಕೋಬೇಕು. ಅಕ್ಕಿ ಬೇಳೆಯನ್ನ ಸ್ವಲ್ಪ ಹೊತ್ತು ನೆನೆಸಿಟ್ಕೋತಾ ಇದ್ದೀನಿ. ಈಗ ತರಕಾರಿ ಕಟ್ ಮಾಡ್ಕೋತೀನಿ.
ಹಲಸಿನಕಾಯಿ ಸಾಂಬಾರು ಮಾಡುವಾಗ ಮೇನ್ ಅಂದರೆ ಇದನ್ನ ಕೊರ್ಕೊಳ್ಳೋದು ಎಷ್ಟೇ ಇಂಪಾರ್ಟೆಂಟು. ಈ ಮುಳ್ಳನ್ನು ತೆಕ್ಕೋಬೇಕು, ಹಾಗೆ ಈ ಮಧ್ಯದ ದಿಂಡಿರತ್ತಲ್ಲ ಅದನ್ನು ಕೂಡ ತೆಕ್ಕೋಬೇಕು. ಈ ಮಧ್ಯ ಏನಿರತ್ತೆ ನೋಡಿ, ಅದನ್ನ ಮಾತ್ರ ಹಾಕಬೇಕು. ಈ ರೀತಿ ಸಿಪ್ಪೆ ಹಾಗೂ ಆ ಮಧ್ಯದ ಒಂದು ದಿಂಡನ್ನು ತೆಕ್ಕೊಂಡು ನೀರಲ್ಲಿ ಹಾಕಿ ನೆನೆಸಿಟ್ಕೋಬೇಕು. ಅದು ಅಂದರೆ ಅಂಟಾಗಬಾರ್ದು, ಹಾಗೆ ಕಪ್ಪಾಗಬಾರ್ದು ಅಂತ ನೀರಲ್ಲಿ ನೆನೆಸಿಟ್ಕೋಬೇಕು ಇದನ್ನು.
ಕಟ್ ಮಾಡ್ಕೊಂಡಿರೋ ಹಲಸಿನಕಾಯಿ ಹೋಳನ್ನು ಈಗ ತೊಗರಿಬೇಳೆ ಜೊತೆ ನಾನು ಬೇಯೋಕ್ಕಿಡ್ತೀನಿ.
ಹೋಳನ್ನು
ಹಲಸಿನಕಾಯಿ ಕೊರೆಯುವಾಗ ಸ್ವಲ್ಪ ಕಷ್ಟನೇ ಇರ್ಬೋದು, ಆದರೆ ಅದನ್ನು ಅಡುಗೆ ಮಾಡಿದಾಗ ತುಂಬಾನೇ ರುಚಿ ಇರುತ್ತೆ. ಅದಲ್ಲದೆ ಈ ಟೈಮಲ್ಲಿ ಅದು ಎಳೆ ಅಂದರೆ ಸಣ್ಣ ಹಲಸಿನಕಾಯಿ ಇರೋದ್ರಿಂದ ಅದು ತಿನ್ನೋಕ್ಕೂ ಕೂಡ ಚೆನ್ನಾಗಿರತ್ತೆ. ಇದನ್ನ ಒಂದು ಮೂರು ಸೀಟಿ ಹೊಡ್ಕೋಬೇಕು. ಸ್ವಲ್ಪ ಗಟ್ಟಿ ಇರೋದ್ರಿಂದ ಹಲಸಿನಕಾಯಿ ಬೇಯೋಕ್ಕೂ ಕೂಡ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಒಂದು ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಹಾಕ್ತೀನಿ ನಾನು. ಹಾಗೆ ಇದ್ರ ಜೊತೆ ಒಂದು ಸ್ವಲ್ಪ ಅರಿಶಿನ, ಇಂಗನ್ನು ಕೂಡ. ಹಿಂಗ್ ಹಲಸಿನಕಾಯಿಗೆ ಅಡುಗೆಗೆ ಯಾವಾಗಲೂ ಕೂಡ ಇಂಗು ಜಾಸ್ತಿ ಹಾಕಿದಷ್ಟು ರುಚಿನೂ ಜಾಸ್ತಿ ಇರುತ್ತೆ. ಇದು ಮತ್ತೆ ಸ್ವಲ್ಪ ಗ್ಯಾಸ್ ಆಗಿರೋದ್ರಿಂದ ಇಂಗು ಹಾಕಿದ್ರೆ ಗ್ಯಾಸಿನ ಪ್ರಮಾಣ ಕಡಿಮೆ ಆಗುತ್ತೆ, ಹಾಗೆ ಜೀರ್ಣ ಕೂಡ ವಾಯು ಆಗದಂತೆ ತಡೆಯುತ್ತೆ. ಹಾಗಾಗಿ ಇಂಗನ್ನು ಕೂಡ ನಾನು ಬೇಯಿಸುವಾಗ ಇದಕ್ಕೆ ಸ್ವಲ್ಪ ಹಾಕ್ತೀನಿ. ಹಾಗೆ ರೈಸ್ಗೂ ಕೂಡ ಮಾಡೋಕೆ ಇಟ್ಕೊಂಡು ಅದು ಬೇಯ್ತಾ ಇರಲಿ. ಈಗ ಸೌತೆಕಾಯಿ ಹೆಚ್ಕೊಂಡು ಹಾಗೆ ಕುಸುಂಬ್ರಿಗೆ ಗಜ್ರಿಯನ್ನು ತುರ್ಕೊಂಡು ಮಾಡ್ಕೊತೀನಿ. ಹಸಿ ಮಾಡೋಕ್ಕೆ ಒಂದು ಸೌತೆಕಾಯನ್ನು ತಗೊಂಡಿದ್ದೀನಿ. ಎಳೆ ಸೌತೆಕಾಯಿ ಆದರೆ ಒಳ್ಳೆಯದು. ಈ ರೀತಿ ಸಿಪ್ಪೆ ತೆಕ್ಕೋಬೇಕು. ಚಿಕ್ಕ ಪೀಸ್ ಮಾಡಿಕೊಂಡು ನಾನು ಚಾಪರಿಗೆ ಹಾಕ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಪೀಸ್ ಆಗುತ್ತೆ. ಹಸಿ ಮಾಡೋಕ್ಕೆ ತುಂಬ ಸಣ್ಣ ಪೀಸ್ ಆದರೆ ಒಳ್ಳೆಯದು. ಕ್ಯಾರೆಟನ್ನು ಜಾಸ್ತಿ ಹಸಿಯಾಗಿ ತಿನ್ನೋದ್ರಿಂದ ಕಣ್ಣಿನ ಅಂಧತ್ವವನ್ನು ಕಡಿಮೆ ಮಾಡ್ಕೊಳ್ಬೋದು. ನಾನು ಹಾಕ್ತಾ ಇದ್ದೀನಿ.
ಮೊಳಕೆ ಕಾಳನ್ನು ಕೂಡ ಆದಷ್ಟು ಆಹಾರದಲ್ಲಿ ಉಪಯೋಗಿಸಿದ್ರೆ ಇದರಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ದೇಹಕ್ಕೆ ಆಗುವಂಥ ಪೌಷ್ಟಿಕಾಂಶ ಸಿಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕಾಯನ್ನು ಹಾಕ್ತೀನಿ. ಹಾಗೆ ಒಂದು ಲಿಂಬೆಹಣ್ಣನ್ನು ಕೂಡ ಇದಕ್ಕೆ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಲಿಂಬುನ್ ಕೂಡ ಒಂದು ಲಿಂಬುನ ಇದಕ್ಕೆ ಹಿಂಡಿದ್ದೀನಿ. ಒಂದು ಹಸಿಮೆಣಸಿನ್ಕಾಯಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸಲಾಡ್ ರೆಡಿ ಆಗಿದೆ. ಈಗ ಈಗ ಸೌತೆಕಾಯಿ ಹಸಿ ಮಾಡ್ತೀನಿ. ಇದಕ್ಕೆ ತೆಂಗಿನ ತುರಿನ ಹೆರ್ಕೊಂಡು ಹಾಗೆ ಅದನ್ನು ರುಬ್ಕೊಂಡು ಹಸಿ ತೆಂಗಿನಕಾಯಿ ತುರಿನ ಇದಕ್ಕೆ ಹಾಕಬೇಕು. ನೋಡಿ, ಇಷ್ಟು ಸಣ್ಣವಾಗಿ ರುಬ್ಕೋಬೇಕು ಇದನ್ನು. ಇದು ಹಸಿ ತೆಂಗಿನ ತುರಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಹಸಿ ರೆಡಿ ಆಗುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಸ ಸೆಕೆ ಸೆಕೆ ಬಿಸಿಲು ಇರೋದ್ರಿಂದ ಇದು ತಂಪು ಪದಾರ್ಥ ಆಗಿರೋದ್ರಿಂದ ಅನ್ನಕ್ಕೆ ಚೆನ್ನಾಗಾಗತ್ತೆ. ಒಂದು ಒಗ್ಗರಣೆ ಕೊಡ್ತೀನಿ, ರೆಡಿ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು ಒಗ್ಗರಣೆಗೆ. ತಕ್ಷಣ ಇದು ಒಂದು ಒಂದು ಹಸಿಮೆಣಸು, ಅಂದರೆ ಇದು ತುಂಬ ಖಾರ ಏನೂ ಆಗೋದು ಬೇಕಾಗಿಲ್ಲ, ಒಂಚೂರು ಒಣಮೆಣಸು ಒಂದು ಹಾಕಿದ್ರೆ ಆಯಿತು. ಹಾಗೆ ಒಂದು ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು, ಒಂದು ಕಾಲು ಸ್ಪೂನ್ ಆಗುವಷ್ಟು ಎಳ್ಳು. ಇದಕ್ಕೀಗ ಒಗ್ಗರಣೆ ಕೊಡಬೇಕು. ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಹಾಕಬೇಕು. ಹಾಗೆ ಎರಡು ಸೌಟ್ ಆಗುವಷ್ಟು ಮೊಸರನ್ನು ಕೂಡ ಇದಕ್ಕೆ ಹಾಕಬೇಕು. ಈಗ ಹಸಿ ರೆಡಿಯಾಗಿದೆ.
ಹಲಸಿನಕಾಯಿ ಹೇಗೆ ಬೆಂದಿದೆ ನೋಡೋಣ. ಇದನ್ನು ನಾನು ಒಂದು ಪಾತ್ರಕ್ಕೆ ಬರ್ಮಾಡ್ಕೋತಾ ಇದ್ದೀನಿ. ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಕಲರ್ ಬರುತ್ತೆ. ಮೆಣಸಿನ್ಕಾಯಿ ಈ ರೀತಿ ಹುರಿದಾದ್ಮೇಲೆ ಎರಡು ಸ್ಪೂನ್ ಆಗುವಷ್ಟು ಆಗುವಷ್ಟು ಉದ್ದಿನಬೇಳೆಯನ್ನು ನಾನು ಹಾಕಿದ್ದೀನಿ. ಮೂರು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಕೂಡ ನಾನು ಹಾಕಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಹಾಕಿದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ. ಇಷ್ಟನ್ನು ಹಾಕಿ ಸಣ್ಣ ಬೆಂಕಿಯಲ್ಲಿ ಚೆನ್ನಾಗಿ ಹುರ್ಕೊಂಡು ಈಗ ಹುರಿದಿಟ್ಕೊಂಡಿರೋ ಮಸಾಲೆನ ಇದಕ್ಕೆ ಹಾಕಿ ಮಿಕ್ಸರ್ ಪಾತ್ರಕ್ಕೆ ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ ಹುಣಸೆಹಣ್ಣು ಕೂಡ ಹಾಕಬೇಕು. ನಾನು ಹುಣಸೆಹಣ್ಣನ್ನು ಈ ರೀತಿ ಪಲ್ಪನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಅಂದರೆ ತಕ್ಷಣ ನಮಗೆ ನೆನೆಸ್ಬೇಕು, ಹೊತ್ತಬೇಕಾಗತ್ತೆ ಸಾಫ್ಟ್ ಆಗೋಕ್ಕೆ, ಅದರ ಅಗತ್ಯ ಇರೋದಿಲ್ಲ ಈ ರೀತಿ ಮಾಡಿಕೊಂಡ್ರೆ. ಇದನ್ನು ಒಂದು ಸ್ಪೂನ್ ಆಗುವಷ್ಟು ಈ ಪಲ್ಪನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆ ಒಂದು ಸ್ವಲ್ಪ ಬೆಲ್ಲನ ಕೂಡ ಹಾಕಬೇಕು. ಇದು ಕುದೀತಾ ಇರಲಿ ಸಾಂಬಾರು. ಒಂದು ಒಗ್ಗರಣೆ ಕೊಡಬೇಕು ಇದಕ್ಕೀಗ. ಹಲಸಿನಕಾಯಿ ಸಾಂಬಾರಕ್ಕೆ ಇಂಗು ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಇವತ್ತಿನ ಅಡುಗೆ ಎಲ್ಲ ರೆಡಿ ಆಯಿತು. ಹಲಸಿನಕಾಯಿ ಸಾಂಬಾರು ಕೂಡ ಈಗ ರೆಡಿಯಾಗಿದೆ. ಇವತ್ತಿನ ನನ್ನ ಅಡುಗೆ ಸ್ಪೆಷಲ್ ಅಂದರೆ ಹಲಸಿನಕಾಯಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಮೊಳಕೆ ಕಾಳು ಮತ್ತು ಕ್ಯಾರೆಟು ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಸೇರಿಸಿ ಸಲಾಡ್ ಮಾಡಿದ್ದೀನಿ. ಇದು ಸವತೇಕಾಯಿ ಹಸಿ, ಇದು ಕೂಡ ಸ್ಪೆಷಲ್ಲೇ. ಇದು ಹೇರಳೆಕಾಯಿ ಉಪ್ಪಿನಕಾಯಿ.
ಇವತ್ತಿನ ನನ್ನ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆ ರುಚಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.